ಏನಾಯಿತು? ಯಾರಿಂದ ಏನು ಕಷ್ಟ ಒದಗಿ ಬಂತು ಹೇಳಿ?
ಹರಿಹರರೇ, ನಿಮ್ಮಿಬ್ಬರನ್ನ ಧ್ಯಾನಿಸುವರೆ ಕಾರಣ ಉಂಟು.
ಹಾ. ಏನದು?
ದುರುಳನಾದಂತಹ ಮಹಿಷಾಸುರ ಸ್ವರ್ಗದ ಮೇಲೆ ದಾಳಿಯನ್ನ ಮಾಡಿ ನನ್ನಿಂದಲೇ ವರವನ್ನ ಪಡೆದು ಸ್ವರ್ಗದ ದೇವೇಂದ್ರಾದಿ ಸುಮನಸರನ್ನ ಸ್ವರ್ಗದಿಂದ ಓಡಿಸಿದ್ದಾನೆ.
ಹಾ. ಹಾ. ಹಾ.
ಆ ದುರುಳನ ಅಟ್ಟಹಾಸವನ್ನ ಮಟ್ಟ ಹಾಕುವುದಕ್ಕಾಗಿ ನಿಮ್ಮಿಬ್ಬರನ್ನ ಧ್ಯಾನಿಸಿದ್ದೇನೆ.
ಕೇಳಿದ ಅರ್ಜುನ ಅರ್ಜುನ ಕೇಳಿದ ಅರ್ಜುನ ತನ್ನ ಬರದೊಳಗೆ ಕಾದಿಯ ತನ್ನ ಲಕ್ಷಣ ದಿವ್ಯ ತೇಜ ಮೇಲೆ ಕಡೆಗೆ
ತ್ರಿಮೂರ್ತಿಗಳಿದ್ದೂ ಸಹ ಒಬ್ಬ ಅಸುರನ ಹಸುವನ್ನು ನೀಗಿಸಲು ಅಸಾಧ್ಯವಾಯಿತು ಅಂತಾದರೆ ನಮ್ಮಲ್ಲಿರುವ ಅಂತರ್ಶಕ್ತಿ ಇದ್ದು ಏನು ಪ್ರಯೋಜನ? ಹಾಗಾಗಿ ದುರುಳ ಮಹಿಷನ ವಧೆಗಾಗಿ ನನ್ನಲ್ಲಿರುವ ಅಂತರ್ಶಕ್ತಿಯನ್ನು ಹೊರಹಾಕಿದ್ದೇನೆ.
ಗುಡುಗುಡಿದು ಪರರಾಜನ ಗುಡುಗುಡಿದು ಪರರಾಜನು ಬಳಿಕ ಮಹಿಷಾಸುರನು ಮೆರವನ ಕೊನೆಯಲಿನ್ಯಾರು ನವವಾಸಿಯರಿತು
ದುಷ್ಟ ಮಹಿಷನ ವಧೆಗಾಗಿ ನನ್ನಲ್ಲಿರುವ ಅಂತರ್ಶಕ್ತಿಯನ್ನು ಹೊರಹಾಕುತ್ತೇನೆ.
ನಳಿನ ಸಂಭವನಿದ್ದ ನಳಿನ ಸಂಭವನಿದ್ದ ಗಾದಿಯ ತಾಳ ಲಕ್ಷಣ ದಿವ್ಯ ತೇಜವ ಮೇಲೆ ಕಡೆಗೆ ಗಮಿಸುವುದು ಮೊರೆಯಲಿನ್ನೇನು.
ದುರುಳ ಮಹಿಷಾಸುರನ ಅಟ್ಟಹಾಸವನ್ನ ಮಟ್ಟ ಹಾಕುವುದಕ್ಕಾಗಿ ನನ್ನಲ್ಲಿರುವಂತಹ ಶಕ್ತಿಯನ್ನು ಹೊರಗೆಡವಿದ್ದೇನೆ.
ಸುರಪ ಮುಖ್ಯರು ಗಾದಿಯ ತಾಳ ಲಕ್ಷಣ ದಿವ್ಯ ತೇಜ ಮೇಲೆ ಕಡೆಗೆ ಗಮಿಸಲ.
ಆ ದುಷ್ಟ ಮಹಿಷಾಸುರನ ವಧೆಗಾಗಿ ನನ್ನಲ್ಲಿರುವ ಅಂತಃಶಕ್ತಿಯನ್ನು ಹೊರಗಾಕಿದ್ದೇನೆ.
ಅದು ಅಲ್ಲಿ ನೋಡಿ.
ಮೂರು ಮೂರ್ತಿಗಳ ಮುಖದಿಂದ ಪೊರಟಿಯ ತೇಜ, ಮೂರು ಮೂರ್ತಿಗಳ ಮುಖದಿಂದ ಪೊರಟಿಯ ತೇಜವು ಚಾರು ದಿಕ್ಪಾಲಕರ ತೇಜವದು ಒಂದಾಗುತ್ತೆ. ಚಾರು ದಿಕ್ಪಾಲಕರ ತೇಜವದು ಒಂದಾಗುತ್ತಲೇ ನಾರಿಯಾಕೃತಿ ತಳೆದು ಧರೆಗಿಳಿಯೇ, ನಾರಿಯಾಕೃತಿ ತಳೆದು ಧರೆಗಿಳಿಯೇ ಸುರರೆಲ್ಲರೂ ಜಯ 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 ಜಯ
ಜಯ ಜಯ ಜಯ ಜಯ
ಜಯ ಜಯ ಎನ್ನುತ್ತ ಸ್ತುತಿಸಿದರಾಗ.
ಜಯ ಜಯ.
ಆ ಆ
ಅದೋ ಅಲ್ಲಿ ನೋಡಿ, ತ್ರಿಮೂರ್ತಿಗಳ ಅಂತರ್ಶಕ್ತಿ ಹಾಗೂ ದೇವಾನುದೇವತೆಗಳ ಅಂತರ್ಶಕ್ತಿಯು ಒಂದಾಗಿ ನಭದಲ್ಲಿ ಓಂಕಾರ ಶಕ್ತಿಯಾಗಿ ನಂತರ ಓಂಕಾರ ಸ್ವರೂಪಿಣಿಯಾಗಿ ಆ ತಾಯಿ ಕಂಗೊಳಿಸುತ್ತಾ ಇದ್ದಾಳೆ. ಆಕೆಯನ್ನೇ ಎಲ್ಲರೂ ಸೇರಿ ಧ್ಯಾನಿಸೋಣ.
ಜಯ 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 ಜಯ. ಅರಿತೊರಳು ಹರಿಯು ಕರದ ಚಕ್ರ ದೇವಿ ಗರ್ಪಿಸೇ ಕಮಲಜನು ದಂಡ ಈಯುತ ಈಶನು ತ್ರಿಶೂಲವನಿತ್ತು ಸುರರೆಲ್ಲರೂ ತಮ್ಮಾಯುಧ ದೇವಿ ಚರಣಕ್ಕೆ ಇತ್ತು ಅಭಿನಮಿಸಿ ಜಯತು ಜಯತು ಆದಿಮಾಯೇ ಜಯತು ಜಯತು ಆದಿಮಾಯೇ ಸರ್ವ ಭಯ ನಿವಾರಿಣಿ ಕರುಣದಿ ಕಾಯೇ ದಯಸಾಗರೆಯೇ ಭಕ್ತಿಯಿಲ್ದ ಪದದ್ವಯವನ್ನು ಬರೆಗೊಮ್ಮೆ ಅತಿ ಮುದದಿಂದ ಜಯತು ಜಯತು ಆದಿಮಾಯೇ ಆದಿಮಾಯೇ. ಜಯ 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 ಜಯ. ಹೇಳಿರೆ ನೀರೇ ಹರಿಯರ ತೆರೆ ಹೇಳಿ ಬಂದ ಕಷ್ಟವನು ಅಭಯವೋರುತ ಆಗಮಿಸಿ ನುಡಿದನಾಗ. ಓ
ಮಗನೇ ಬ್ರಹ್ಮ, ಮಗನೇ ವಿಷ್ಣು, ಮಗನೇ ಪರಶಿವ, ಇಂದ್ರಾದಿ ಸುಮನಸರೇ, ಎಲ್ಲರೂ ಒಂದಾಗಿ ನನ್ನನ್ನ ಭಕ್ತಿಯಿಂದ ಸ್ಮರಿಸಿದ್ದೀರಾ.
ಜನನಿ,
ಪ್ರತ್ಯಕ್ಷಳಾಗಿದ್ದೇನೆ. ಈ ಹಿಂದೆ ನಾನೇ ಆಡಿದಂತಹ ಮಾತು, ಎಲ್ಲಾದರೂ ಕಷ್ಟ ಬಂದಿದ್ದೇ ಹೌದಂತಾದ್ರೆ ನನ್ನನ್ನ ಸ್ಮರಿಸಿದ ಕೂಡಲೇ ಪ್ರತ್ಯಕ್ಷಳಾಗುತ್ತೇನೆ ಎಂಬುದಾಗಿ. ಅಷ್ಟು ಮಾತ್ರವಲ್ಲ, ನಾನೇ ಕೊಟ್ಟಂತಹ ಆಯುಧವನ್ನ ನನಗೆ ಹಿಂದಿರುಗಿಸಿದ್ದೀರಿ. ಏನಾಯಿತು ಮಕ್ಕಳೇ? ಯಾರಿಂದ ಕಷ್ಟ ಬಂದಿತು?
ಅಮ್ಮ, ವಿಧಾತನಿಂದ ವರವನ್ನು ಪಡೆದಂತಹ ಕಳಮಹಿಷನು ಲೋಕ ಕಂಟಕನಾಗಿ ಮೆರೆಯುತ್ತಾ ಇದ್ದಾನೆ.
ಏನು
ಅರಿತ ನರಿತ ಕಣ ದುರ್ಗ ಅರಿತ ನರಿತ ಕಣ ದುರ್ಗ ಮೈಸೂರು ಮೆರವರ ಬಾರ ಮೆರವರ ಬಾರ ಅರಿತ ನರಿತ ಕಣ ದುರ್ಗ ಮೈಸೂರು ಮೆರವರ.
ಏನು ಮಾಲಿನಿಯ ಉದರದಲ್ಲಿ ಹುಟ್ಟಿಕೊಂಡ ಆ ಕೆಟ್ಟ ಪಿಂಡ ಮಹಿಷನಿಂದ ತೊಂದರೆ, ಚಿಂತಿಸುವಂತಹ ಅಗತ್ಯವಿಲ್ಲ. ಆತನನ್ನ ಕೊಂದು ಲೋಕ ಕಲ್ಯಾಣ ಮಾಡ್ತೇನೆ, ಹೆದರದಿರಿ. ಅಮ್ಮ, ಹ್ಮ್. ಆ ಮಹಿಷಾಸುರನ ಜೊತೆಯಲ್ಲಿ ಶಂಖದುರ್ಗರು ಇದ್ದಾರೆ ತಾಯಿ.
ಶಂಕದುರ್ಗರ ಶಂಕ ದುರ್ಗ ಶಂಕದುರ್ಗರ ಜನರ ಬಿಂಕವರು ಮುರಿವೆನ, ಶಂಕೆ ಇಲ್ಲದೆ ನೀವು ಮೊರೆಯುವೆವು.
ಮಕ್ಕಳೇ, ಚಿಂತಿಸುವಂತಹ ಅಗತ್ಯವಿಲ್ಲ. ಆ ಶಂಖದುರ್ಗರ ಬಿಂಕವನ್ನ ಮುರಿದು ಲೋಕ ಕಲ್ಯಾಣ ಮಾಡ್ತೇನೆ, ಹೆದರದಿರಿ.
ಅಮ್ಮ, ನಿಮ್ಮ ಧೈರ್ಯದ ನುಡಿಗಳನ್ನ ಕೇಳಿ ಮನಸ್ಸಿಗೆ ಬಹಳ ಸಮಾಧಾನವಾಯಿತು.
ಹ್ಮ್.
ದುರುಳನ ಮಹಿಷನ ವಧೆಗಾಗಿ ಹೊರಟಂತ ನೀವು ಪಾದನಡಿಗೆಯಲ್ಲಿ ಹೋಗಬಾರದೆಂದು ಪರ್ವತರಾಜ.
ಹ್ಮ್.